ಆ, ಹಮ್ಮಿಕೊಳ್ಳಲಾಗಿದೆ ಈ ರೀತಿ ಒಂದು ಪ್ರತಿಭಟನೆ. ಆ, ಇದರಲ್ಲಿ ನಮಗೆ ಈ ಪತ್ರ ಕೊಟ್ಟಿದ್ದಾರೆ. ಆ, ಒಂದು ಕಾರ್ಮಿಕರ ಏನು ನಮ್ಮ ಡಿಸ್ಟಿಕ್ ಮಟ್ಟದಲ್ಲಿ ಆಗ್ತಾ ಇರೋದು ತೊಂದರೆಗಳು ಇರ್ಬೋದು, ತಮಗೆ ಲೀಗಲ್ ಇಶ್ಯೂಸ್ ಮತ್ತೆ ಜೊತೆಗೆ ಪ್ರೊಸೀಜರಲ್ ಇಶ್ಯೂಸ್ ಯಾವ ಸಿಂಪಲ್ ಆಗ್ಬೇಕಾಗಿತ್ತು, ಅದು ಈಗ ಸ್ವಲ್ಪ ಒಂದ್ ಸ್ವಲ್ಪ ಕಷ್ಟಕರವಾಗಿ ಆಗ್ತಾ ಇದೆ ಅಂತ. ಆಯ್ತು ಆಯ್ತು ಆಯ್ತು, ಈಗ ಕೊಟ್ಟಿದ್ದೀರಾ. ಆ- ಅದನ್ನ ನ- ಅದನ್ನ ನಮ್ಮ ಕಾರ್ಮಿಕ ಇಲಾಖೆಗೆ ಇವತ್ತಿನ ದಿನ ಲೇಬರ್ ಕಮಿಷನರ್ ಬಂದಿರಲಿಲ್ಲ, ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಅವ್ರಿಗೆ ನಾನು ತಿಳಿಸ್ತೀನಿ ಒಂದು. ಜೊತೆಗೆ ಈ ಕಟ್ಟಡ ಕಲ್ಲು ಏನು ಕೆಂಪು ಕಲ್ಲು ಮತ್ತು ಮರಳು ಇದೆ, ಮರಳು ಈಗಾಗಲೇ ನಮ್ಮ ತ- ಇದು ತಾಲೂಕ್ ಕಮಿಟಿ ಮತ್ತೆ ಜಿಲ್ಲಾ ಕಮಿಟಿ ಅಂತ ಇರುತ್ತೆ. ಈಗ ಯಾವ್ದು ಲೀಗಲ್ ಆಗ್ತಾ ಇದೆ, ಹೋದ ವಾರನೇ ನಾವು ತಾಲೂಕ್ ಕಮಿಟಿಯಲ್ಲಿ ಪಾಸ್ ಮಾಡಿದೀವಿ. ನಾಲ್ಕು ಬ್ಲಾಕ್ಸ್ ನಾಲ್ಕು ಬ್ಲಾಕ್ಸ್ ಪಾಸ್ ಮಾಡಿದೀವಿ ತಾಲೂಕ್. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಈಗ ಆಲ್ರೆಡಿ ಈಗ ಆಲ್ರೆಡಿ ಬೆಳ್ತಂಗಡಿಯಲ್ಲಿ ಮೂರು ಬ್ಲಾಕ್ಸ್ ವರ್ಕಿಂಗ್ ಅಲ್ಲಿ ಇದಾವೆ. ಆನ್ಲೈನ್ ಅಲ್ಲಿ ಸಿಸ್ಟಮ್ ಏನಿದೆ ಅದು ಸ್ವಲ್ಪ ಇದು ಅಡ್ವರ್ಟೈಸ್ಮೆಂಟ್ ಕಡಿಮೆ ಆಗಿರೋದ್ರಿಂದ ಇದಾಗಿತ್ತು. ಈಗ ಅದನ್ನ ಸ್ವಲ್ಪ ಆ, ಒಂದು ಈ ಎಲ್ಲ ಕಡೆ ಪ್ರಚಾರ ಮಾಡ್ಬೇಕಂತ ತಿಳಿಸಿರ್ತಾರೆ. ಜೊತೆಗೆ ಏನ್ ಲೀಗಲ್ ಆಗಿದೆ ಅದನ್ನ ಮಾಡ್ಬೋದು ನಾವು. ಏನ್ ಬೇರೆ ನಮ್ಮ ದಕ್ಷಿಣ ಕನ್ನಡಕ್ಕೆ ಮತ್ತೆ ಈ ಭಾಗಕ್ಕೆ ಏನಾದ್ರೂ ರೂಲ್ಸ್ ಏನಾದ್ರೂ ಚೇಂಜಸ್ ಬೇಕು ಅಂದ್ರೆ ಅದು ಮೊನ್ನೆ ಡಿಸ್ಕಷನ್ ಆಗಿದೆ, ಈಗೂ ಮೀಟಿಂಗ್ಸ್ ನಡೀತಾ ಇದೆ. ಏನಾದ್ರೂ ಚೇಂಜಸ್ ಬೇಕಿದ್ರೆ ಅದನ್ನೇ ಅದನ್ನೇ ಈಗ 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 ಅದನ್ನ ನೀವು ಕೊಟ್ಟಿದ್ದೀರಾ. ಅದರಲ್ಲಿ ನಮ್ಮಲ್ಲಿ ಏನ್ ಫ್ಲಡ್ಸ್ ಇದೆಲ್ಲ ಮರಳು ಬಂದು ಕುತ್ಕೊಳ್ಳುತ್ತೆ, ಹುಳು ಅದಕ್ಕೆ ಏನ್ ಚಿಕ್ಕದಾಗಿ ಕುತ್ಕೊಳ್ಳುತ್ತೆ, ಅದ್ರ ಬಗ್ಗೆ ನಾವು ಅದನ್ನು ನಾವು ತಿಳಿಸ್ತೀವಿ ಮೇಲಾಧಿಕಾರಿಗಳಿಗೆ. ಜೊತೆಗೆ ನೀವು ಏನು ಇದು ಕೊಟ್ಟಿದ್ದೀರಾ ರಿಕ್ವೆಸ್ಟ್, ಇದನ್ನ ನಾವು ತಿಳಿಸ್ತೀವಿ. ಆ ತರ ಏನಾದ್ರು ರೂಲ್ಸ್ ಅಲ್ಲಿ ಬಂದ್ರೆ ನಾನು ಮಾಡೋಕೆ ಸಿದ್ಧವಾಗಿರ್ತೀನಿ.